ವನನಟ್ಟಿಗೆ KPSC ಶಾಲೆ ಮಾಡಿದ್ದು ಕುಮಾರಣ್ಣವ್ರ ಕಡೆಯಿಂದ ಮಾಡಿಸಿದ್ ನಾವು. ಯಡಿಯೂರಪ್ಪ 2.5 ಕೋಟಿ ದುಡ್ಡು ಕೊಟ್ಟಿದ್ದು KPSC ಶಾಲೆ ಕಟ್ಟಲಿಕ್ಕೆ ಅಂತ ಹೇಳಿ. ಅದನ್ನ ಶಾಸಕರು ಹಂಗೆ ತಗೊಂತಾರೆ ಅವರು. ಮೈನ್ ಅದೊಂದು ಸಮಸ್ಯೆ ಅವರು. ಅವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದಾಗ ಅವ್ರ ಬಾಯಿಲೆ ಬಂದಿಲ್ಲ ಅವ್ರದ್ದು. ಕೆಲವರು ತಟ್ಟೆ ಹಿಡಿತಾರೆ, ಕೆಲವರು ಬಕೆಟ್ ಹಿಡಿತಾರೆ, ಚಮಚ ಸ್ಪೂನ್ ಇವನ್ನೆಲ್ಲ ಸೈಡ್ಗೆ ಎತ್ತಿಕ್ಬಿಟ್ಟು ನಮ್ಮನ್ನು ಜೊತೆ ಕರ್ಕೊಳ್ಳಿ. ಅಪ್ಪನ್ ಗುಟ್ಟಿದ್ರ ಅಮ್ಮನ್ ಗುಟ್ಟಿದ್ರ ಅನ್ನೋ ಪದ ಬಳಕೆ ಆಗಿದ್ರೆ ನಮಗೆ ಕಳಿಸಿ ನಮ್ಮ ಹತ್ರ ಮಾತಾಡಿಸ್ಬೇಕು. ಯಾರೋ ಒಬ್ಬ ಹೇಳ್ದ ಹೇಳ್ಬಿಟ್ಟು ನಾವು ನಂಗಂತ ಅಲ್ಲಿ ಅವ್ರ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ ಇಮಿಡಿಯೇಟ್ಲಿ.
MP MLC ಇಬ್ಬರು ಏನು ಕೆಲಸ ಮಾಡ್ತಾ ಇದ್ದಾರೆ? MLC ಒಂದು ವರ್ಷ ಆಯ್ತು JDS ನವರು ತುಂಬಾ ಪವರ್ಫುಲ್ ಮಿನಿಸ್ಟರ್ ಇದ್ದಾರೆ MP, ಇನ್ನೂ ಕೂಡ ಮಿನಿಸ್ಟರ್ ಇದ್ರು ಸದಾನಂದ ಗೌಡರು. ತಾವರೆಕೆರೆಗೆ ಅವರಿಬ್ಬರ ಕೊಡುಗೆ ಏನು?
ಹಾಂ ಸರ್, ಈಗ ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಒಂದಷ್ಟು ವಿಷಯ ಚರ್ಚೆ ಮಾಡಿದ್ದಾರೆ. ಸದಾನಂದ ಗೌಡರು ಬಂದಾಗ ಆದರ್ಶ ಗ್ರಾಮ ಅಂತ ಹೇಳಿ ನಮ್ಮ ಭಾಗದಲ್ಲಿ ನನ್ನ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಚೆನ್ನೈನಹಳ್ಳಿಲಿ ಸುಮಾರು ಹೆಚ್ಚು ಕಮ್ಮಿ 4 ಕೋಟಿ ರೂಪಾಯಿಲಿ ಒಂದು ಆದರ್ಶ ಗ್ರಾಮಕ್ಕೆ ತಗೊಂಡು ಅದನ್ನು ಮಾಡಿದ್ರು. ಸುವರ್ಣ ಗ್ರಾಮ ಅಂತ ಹೇಳಿ ನಮ್ಮ ಶೋಭಾ ಮೇಡಮ್ ಅವರಿದ್ದಾಗ ತಾವರೆಕೆರೆ ಸುವರ್ಣ ಗ್ರಾಮ ಅಂತ ಹೇಳಿ ಅಭಿವೃದ್ಧಿ ಮಾಡಿದ್ದಾರೆ. ಜೊತೆಲಿ ಸಮುದಾಯ ಭವನ ಆಗಿರ್ಬೋದು, ಇವತ್ತು ತಾವರೆಕೆರೆಗೆ KEBಯಿಂದ ಆಗಿರೋಂಥ ಸಬ್ ಡಿವಿಷನ್ ಆಗಿರ್ಬೋದು, ಇಡೀ UC ಕೇಬಲ್ಗಳನ್ನ ತಗೊಂಬಂದು ತಾವರೆಕೆರೆಯಲ್ಲಿ ಕೇಬಲ್ಗಳನ್ನ ಹಾಕ್ಸಿರೋಂಥದ್ದು ಇರ್ಬೋದು, ಇವತ್ತು ಅದೇ ಕಣ್ಮುಂದೆ ಕಾಣಿಸುತ್ತೆ ನಿಮ್ಗೆಲ್ಲನೂ. ಮತ್ತು ವನನಟ್ಟಿಲಿ ಜಿಲ್ಲಾ ಕ್ರೀಡಾಂಗಣ ಮಾಡೋದಕ್ಕೆ ಸುಮಾರು ಹೆಚ್ಚು ಕಮ್ಮಿ ಒಂದು 15 ಎಕರೆ ಜಮೀನನ್ನ ಶೋಭಾ ಕರಂದ್ಲಾಜೆ ಅವ್ರ ಕಾಲದಲ್ಲಿ ಆಗಿದ್ದು. ನಮ್ಮೂರಲ್ಲಿ 4.5 ಎಕರೆ ಮಶಾಣ ಆಗಲಿಕ್ಕೆ ಶೋಭಾ ಕರಂದ್ಲಾಜೆ ಅವ್ರ ಫೀಲ್ಡಲ್ಲಿ ಆಗಿದ್ದು. ಓವರ್ ಹೆಡ್ ಟ್ಯಾಂಕ್ಗಳನ್ನ ಕಟ್ಟಿರೋದು ಇವತ್ತು ಯಾವ್ದಾರ ಕಟ್ಟಿದ್ರೆ ಒಂದೇ ಒಂದು ಓವರ್ ಹೆಡ್ ಟ್ಯಾಂಕಿನ ಮೇಲೆ ಇವತ್ತೇನೋ ಇವ್ರು ಶಾಸಕರಾಗಲಿ ಇವರಾಗಲಿ ಬಂದು ಮಾಡಿಸಿದಾರೆ ಅನ್ನೋದು ಯಾವ್ದಾನ ಇದ್ರೆ ಒಂದು ಕರ್ಕೊಂಬಂದು ತೋರಿಸ್ಲಿ. ತಾವರೆಗೆ ಇದ್ರ ವನನಟ್ಟಿಗೆ KPSC ಶಾಲೆ ಮಾಡಿದ್ದು ಕುಮಾರಣ್ಣವ್ರ ಕಡೆಯಿಂದ ಮಾಡಿಸಿದ್ ನಾವು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ವಿತಿನ್ ಸಿಟ್ಟಿಂಗ್ ಇದೇ ಥರ ಒಂದು ಚೇರ್ ಮೇಲೆ ಕೂತಿದ್ದಾಗ ಇಡೀ ರಾಜ್ಯದಲ್ಲಿ ಎಲ್ಲದಕ್ಕೂ KPSC ಶಾಲೆ ಮಾಡಿದ್ರು. ನಮ್ಮದು ತಾವರೆಕೆರೆ ಹೋಬ್ಳಿ ಒಂದು ಬಿಟ್ಟೋಗಿತ್ತು. ನಾನು ಒಂದು ಚೀಟಿ ಬರೆದು ಕೊಟ್ಟೆ ಕುಮಾರಣ್ಣಂಗೆ, ಅಣ್ಣ ಇದೊಂದು ದಯವಿಟ್ಟು ಇದೊಂದೇ ಒಂದು ಅನೌನ್ಸ್ ಮಾಡಿಸ್ಬಿಡೋಣ ಅಂತೇಳಿ. ಎಲ್ಲ ಮುಗ್ದೋಗಿದೆಯಲ್ಲ ಬ್ರದರ್, 1,000 ಅನೌನ್ಸ್ ಮಾಡಿದ್ರು, ಒಂದು ವರ್ಷಕ್ಕೆ 1,000 KPSC ಶಾಲೆ ಮಾಡಬೇಕು ಅಂತೇಳಿ. ಅವತ್ತು ಉಮಾಶಂಕರ್ ಅಂತ ಹೇಳಿ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ರು. ಸ್ಪಾಟಲ್ಲಿ ಅಲ್ಲೇನೆ ಕುಮಾರಣ್ಣ ಕರೆದ್ಬಿಟ್ಟು ಒಂದು ಚೀಟಿ ಮೇಲೆ ಇಷ್ಟು ಮೇಲೆ ಚೀಟಿ ಮೇಲೆ ಬರ್ಕೊಟ್ರು, ತಾವರೆಕೆರೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ವನನಟ್ಟಿ ಶಾಲೆನ KPSಗೆ ವಿಶೇಷವಾಗಿ ಸೇರಿಸ್ಕೊಳ್ತಕ್ಕದ್ದು ಅಂತ ಸ್ಪಾಟಲ್ಲಿ ಆರ್ಡರ್ ಮಾಡಿದ್ರು. ಅವ್ರು ಮಾಡಿದ್ದು KPSC ಶಾಲೆ. ಯಡಿಯೂರಪ್ಪ ಅವ್ರು 2.5 ಕೋಟಿ ದುಡ್ಡು ಕೊಟ್ಟಿದ್ದು KPSC ಶಾಲೆ ಕಟ್ಟಲಿಕ್ಕೆ ಅಂತೇಳಿ. ಸರಿ, ನೀವುಗಳು ಮಾಡಿರೋದು 105 ಇಂಥದ್ದು 1,000 ಹೇಳ್ಬಲ್ಲೆ ನಾನು ಕೂತ್ಕೊಂಡು ಮಾತಾಡಿದ್ರೆ 1,000 ಬಗ್ಗೆ ಮಾತಾಡಬಲ್ಲೆ. ವನನಟ್ಟಿ ಶಾಲೆಯಲ್ಲಿ 850 ಜನ ಮಕ್ಕಳುಗಳು ಓದ್ತಾ ಇದ್ದಾರೆ, 14 ಜನ ಟೀಚರ್ಸ್ ಅವಶ್ಯಕತೆ ಐತೆ. ಒಂದ್ಸತಿ ಬನ್ನಿ ಶಾಸಕರು, ನಾವ್ ಹೇಳೋದೇನಂದ್ರೆ ಬಿಟ್ಬಿಡಿ, ನಿಮ್ಮ ಲೀಡರ್ಗಳೆಲ್ಲ ನಿಮ್ಮ ಹಿಂದೆ ಯಾವತ್ತೂ ಇದ್ದೇ ಇರ್ತಾರೆ. ಕೆಲವರು ತಟ್ಟೆ ಹಿಡಿತಾರೆ, ಕೆಲವರು ಬಕೆಟ್ ಹಿಡಿತಾರೆ. ಅವ್ರ ಕಡೆಯಿಂದೆಲ್ಲ ಅದನ್ನೆಲ್ಲ ಸ್ವಲ್ಪ ಬಕೆಟು, ತಟ್ಟೆ, ಚೋಟ, ಇದು ಚಮಚ, ಸ್ಪೂನು ಇವನ್ನೆಲ್ಲ ಸೈಡ್ಗೆ ಎತ್ತಿಕ್ಬಿಟ್ಟು ನಮ್ಮನ್ನು ಜೊತೆ ಕರ್ಕೊಳ್ಳಿ. ಬರ್ರಪ್ಪ, ಇಲ್ಲಿ ಏನೇನು ನ್ಯೂನ್ಯತೆ ಐತೆ ಎಲ್ಲ ಕಡೆನೂ ಮಾತಾಡ್ತಿದ್ದೀರಲ್ಲ, ನಾವು ನಿಮ್ಮ ಜೊತೆಲಿ ಬರ್ತೀವಿ ಅಂತ ನಾವು ಓದ್ತೀವಿ ಶಾಸಕರ ಜೊತೆಲಿ. ನ್ಯೂನ್ಯತೆ ಏನೈತೆ ಅಂತ ತೋರಿಸ್ತೀವಿ, ಸರಿಪಡಿಸ್ಲಿ, ಅಷ್ಟು ಸಾಕು ನಮಗೆ, ಬೇರೆ ಇನ್ನೇನು ಬೇಕಾಗಲ್ಲ. ಜನ ಓಟ್ ಹಾಕೋದು ಅವ್ರು ಇಷ್ಟ ಬಂದಂಗೆ ಓಟ್ ಹಾಕ್ತಾರೆ. ಇದೇ ಬ್ರೆಡ್ ಮಂಜಣ್ಣ, ನರಸಿಂಹಮೂರ್ತಿ, MBT Murthanna, ಮತ್ತು ನಮ್ಮ ಇನ್ನು ಇಡೀ ಎಲ್ಲ ಶಂಕರೇಗೌಡರೊಬ್ರು ಅವರು JDS ಅಲ್ಲೇ ಇದ್ರು ಬಿಡಿ ಅವರು. ನಾವೆಲ್ಲ ಎಂಟೈರ್ ಟೀಮ್ ಮಾಡ್ಕೊಂಡು ಜನಗಳು ಒಂದು ಲೀಡ್ರುಗಳೆಲ್ಲ ಒಂದು ಕಡೆ ಇದ್ದಾಗ ಜನಗಳು ಒಂಥರ ಯೋಚನೆ ಮಾಡಿ ಓಟ್ ಹಾಕಿದ್ರು ಮೊನ್ನೆ. ಜನನ ಅಷ್ಟು ಈಸಿಯಾಗಿ ನಾವೆಲ್ಲನೂ ಇದು ಮಾಡೋಕ್ಕಾಗಲ್ಲ, ಜನ ಜಡ್ಜ್ ಮಾಡ್ತಾರೆ. ಅದಕ್ಕೆ ಲೀಡ್ರುಗಳ ಮಾತನ್ನು ಎಷ್ಟು ಬೇಕೋ ಅಷ್ಟನ್ನು ದಯವಿಟ್ಟು ಕೇಳಿ, ಬೇರೆ ವಿಚಾರಗಳನ್ನೆಲ್ಲ ತಲೆ ಇಟ್ಕೊಂಡಂಗೆ ಯಾರ ಮೇಲೆ ಸುಮ್ಮನೆ ಏನೋ ಒಂದು ಆಪಾದನೆ ಮಾಡಬೇಕಾದಾಗ ಸ್ವಲ್ಪ ಜ್ಞಾನ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡ್ಬೇಕು. ಅವರು ಬಾಯಿ ಬಂದಂಗೆ ಮಾತಾಡ್ತಾರೆ, ಅಯೋಗ್ಯ ಶಾಸಕ ಅಂದ್ರು ಅಂತ ಹೇಳ್ತಾರೆ. ಒಂದೇ ಒಂದು ಪದ ತೋರಿಸ್ಬೇಕಲ್ವಾ, ಅದನ್ನ ಶಾಸಕರು ಹಂಗೆ ತಗೊಂತಾರೆ ಅವರು. ಮೈನ್ ಅದೊಂದು ಸಮಸ್ಯೆ ಅವ್ರದ್ದು. ಅವ್ರು ಸ್ವಲ್ಪ ಏನಪ್ಪಾ ಅಂದ್ರೆ ಅದನ್ನ ಫಿಲ್ಟರ್ ಮಾಡಿ ತಗೊಳಲ್ಲ. ಅದನ್ನ ಯಾರೋ ಒಬ್ಬ ಹೇಳ್ದ, ಹೇಳ್ಬಿಟ್ಟು ನಾವು ನಂಗಂತ ಅಲ್ಲಿ ಅವ್ರೊಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ ಇಮಿಡಿಯೇಟ್ಲಿ. ಅದನ್ನ ಒಂದು ಏನು ಮಾತಾಡಿದ್ದೀವಿ, ನಿಮ್ಮ ಹತ್ರ ಎಲ್ಲನೂ ವಿಡಿಯೋ ಐತೆ, ಎಲ್ಲ ಅಪ್ಲೋಡ್ ಮಾಡಿದ್ದೀವಿ ಸಾಮಾಜಿಕ ಜಾಲತಾಣದಲ್ಲಿ, ಅದನ್ನ ಇಟ್ಕೊಬೇಕು. ಅಪ್ಪನ ಗುಟ್ಟಿದ್ರ ಅಮ್ಮನ ಗುಟ್ಟಿದ್ರ ಅನ್ನೋ ಪದ ಬಳಕೆ ಆಗಿದ್ರೆ ನಮಗೆ ಕಳಿಸಿ ನಮ್ಮ ಹತ್ರ ಮಾತಾಡಿಸ್ಬೇಕು. ಇವ್ರು ಹೇಳಿದ್ದನ್ನೇ ಅವರು ಹೂ ಅಂತ ತಿಳ್ಕೊಂಡು ಅವರೊಂದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಊರಿಗೆ ಬೆಂಕಿ ಅಂತ ಕೆಲಸ ಅಂತ ಐತಲ್ಲ, ಮಾತುಗಳಾಡ್ಬೇಕಾದಾಗ ತುಂಬ ಯೋಚನೆ ಮಾಡಿ ಮಾತಾಡಬೇಕು. ಯಾರೋ ಒಬ್ಬ ವ್ಯಕ್ತಿನ, ಅವ್ರಿಗೊಂದು ವ್ಯಕ್ತಿತ್ವ ಇರ್ತದೆ, ಅವ್ರಿಗೊಂದು ಫ್ಯಾಮಿಲಿ ಇರ್ತದೆ, ಅವ್ರ ಬಗ್ಗೆ ಏಕಾಏಕಿ ಏನೋ ಒಂದು ಮಾತಾಡಿದಾಗ ಅದು ಬೇರೆ ರೀತಿಯಲ್ಲಿ ಅರ್ಥ ಕಲ್ಪಿಸ್ಕೊಂತದೆ. ನಾವು ಹೇಳೋದು ಕೆಂಪೇಗೌಡರಿಗೆ, 20 ವರ್ಷದಲ್ಲಿ ರಾಜಕಾರಣ ಮಾಡಿದ್ದೀರಾ, ನೀನು ಒಬ್ಬ ಸೀನಿಯರ್ ರಾಜಕಾರಣಿ ಆಗಿದ್ದೀರಾ, ನೀವು ಕುಂತಿ ಜನಗಳ ಜೊತೆಲಿ ಒಂದ್ಸತಿ ಮಾತಾಡ್ಸಿ. ಸಡನ್ನಾಗಿ ಶಂಕರೇಗೌಡರ ಮೇಲೆ ಏನೋ ಒಂದು ಹೇಳ್ಬಿಡೋದು. ಅವ್ರು ಹೇಳಿದ್ವಿ ಆ ಪದನ ಅವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದಾಗ ಅವ್ರ ಬಾಯಲ್ಲೇ ಬಂದಿಲ್ಲ, ಅವ್ರದ್ದು ಪದ ಬಳಕೆ ಮಾಡಿಲ್ಲ. ಅವ್ರು ಹೇಳಿರೋ ಉದ್ದೇಶ ಏನಂದ್ರೆ, ಮೆಜೆಸ್ಟಿಕ್ ಇನ್ನೊಂದು ನಡೆಯುವಂಥ ಆ ಥರದಲ್ಲಿ ಕಲಾಸಿಪಾಳ್ಯದಲ್ಲಿ ಆ ಥರದ ಪರಿಸ್ಥಿತಿ ನಮ್ಮೂರಿಗೆ ಬಂದ್ಬಿಟ್ಟಿದೆ. ಹೆಣ್ಮಕ್ಳುಗಳು ಇಲ್ಲಿ ಆದಿ ಬೀದಿಲಿ ನಿಂತ್ಕೊಂತಾರೆ, ಒಂದು ಶೌಚಾಲಯ ಇಲ್ಲ, ವಯಸ್ಸಾದವರು ಸರ್ ಈಗ ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಸರ್, ನೀವಲ್ಲಿ ಯಾರೋ ಒಬ್ರು ಬಂದು 100 ಜನ 1000 ಜನ ಬಂದು ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಾರೆ. ಯಾರಿಗಾನ ಒಬ್ರಿಗೆ ರೀಸಸ್ಗೆ ಅವಸರ ಆಯಿತು ಅಂದ್ರೆ ಗಂಡ್ಮಕ್ಳೆಲ್ಲ ಹೋಗಿ ಉಯ್ದ್ಬಿಟ್ಟು ಬಂದ್ಬಿಡ್ತಾರೆ ಸರ್. ಹೆಣ್ಮಕ್ಳ ಕತೆ ಏನಾಗಬೇಕು? ಎಷ್ಟೋ ತನಕ ತಡ್ಕೊಂಡು ನಿಂತ್ಕೊಳ್ಳಿಕ್ಕಾಗತ್ತೆ? ಅಲ್ಲಿ ಇಲ್ಲಿ ಆದಿ ಬೀದಿಲಿ ಹೋದ್ರೆ ಊರು ತುಂಬ ಬಾರ್ಗಳೇ ಇದಾವೆ ಸುತ್ತಲೂ, ಬಾರಲ್ಲಿ ಕುಡಿದ್ಬಿಟ್ಟು ಬಂದು ಎಲ್ಲ ಕಡೆನೂ ನಿಂತ್ಕೊಂಡಿರ್ತಾರೆ ಅವರು. ಹೆಣ್ಮಕ್ಳ ಕತೆ ಏನಾಗಬೇಕು? ಆ ವಿಚಾರದಲ್ಲಿ ಶಂಕರೇಗೌಡರು ಮಾತಾಡಿರೋದನ್ನ ಅದನ್ನ ಟ್ವಿಸ್ಟ್ ಮಾಡಿ ಅದನ್ನೇನೋ ಒಂಥರ ಬೇರೆ ಥರ ಬಿಂಬಿಸಿ ಅವ್ರ ಪಕ್ಷಕ್ಕೆಲ್ಲ ಅದನ್ನ ಕನೆಕ್ಟ್ ಮಾಡಿ ಅದೆಲ್ಲ ಮಾತಾಡೋದನ್ನ ದಯವಿಟ್ಟು ಈ ವಿಚಾರದಲ್ಲಿ ಊರಿನ ಸಾಮರಸ್ಯ ಹಾಳು ಮಾಡಲಿಕ್ಕೆ ನಾವ್ಯಾರೂ ಕಾರಣರಲ್ಲ. ಅದೇನೋ ಕಾರಣೀಭೂತರಾದರೆ ನಿಮ್ಮ ಮಾತಿನ ವೈಖರಿಯಿಂದನೇ ಅದು ಮುಂದಿನ ದಿನದಲ್ಲಿ ಕಾರಣ ಆಗ್ಬೋದು. ದಯಮಾಡಿ ಎಲ್ಲ ಒಟ್ಟಿಗೆನೆ ಇನ್ನು ಮುಂದೆ ಅಭಿವೃದ್ಧಿ ವಿಚಾರದಲ್ಲಿ ಶಾಸಕರಿಗೂ ನಾವು ಇದನ್ನೇ ಕೇಳ್ಕೊಂತೀವಿ. ನಮ್ಮೂರಿನ ಕೆಲಸ ಏನಾಯ್ತೋ ಅದನ್ನ ನಮ್ಗಳ್ನು ಜೊತೆಗೆ ತಗೊಂಡೋಗಿ ಮಾಡಿಸಿ. ನೀವು ರಾಜಕೀಯ ಬಂದಾಗ ನೀವೇನೋ ಮಾಡ್ಕೊಳ್ಳಿ, ನಮ್ಮ ರಾಜಕೀಯ ಬಂದಾಗ ನಾವೇನೋ ಮಾಡ್ತೀವಿ, ಜನ ತೀರ್ಮಾನ ಮಾಡ್ತಾರೆ. ಅದನ್ನ ಬಿಟ್ಟು ಬೇರೆ ವಿಚಾರಗಳನ್ನ ಇನ್ಮೇಲೆ ಡಿಸ್ಕಷನ್ ಮಾಡಬಾರ್ದು ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊತೀವಿ.